ಈ ಹುಡುಗರು ಅನ್ಕೊಂಡಿರ್ತಾವ, ಸೂಟಿ ಅದ, ದಿನ ಒಂದ್ ಈಟೀಟ ಹೋಮ್ವರ್ಕ್ ಮಾಡಿ ಮುಗಿಸ್ಬಿಡೋಣ. ಈಗ ಹುಡುಗರು ಸಾಲಿಲ್ಲ, ಏನೇನ್ ಮನ್ಯಾಗ ಕೆಲಸ ಅದಾವ ಅವೆಲ್ಲ ಮಾಡ್ಕೊಂಡ್ ಬಿಡೋಣ ಅಂತ ಅನ್ಕೊಂಡಿರ್ತೀವಿ. ಹಿಂಗ ಅನ್ಕೊಂಡವ್ರೆ ಒಂದ್ ಯಾವ್ದಕ್ಕೋ ಗಂಟು ಬೀಳ್ತೀವಿ, ಯಾವುದಕ್ಕೋ ಅದು ಸಿಗುದು ಅಟ್ಟ ತಡ ನಮ್ಮ ಮನಸ್ಸನ್ನ ಆ ಕಡೆ ಕೊಟ್ಬಿಡ್ತೀವಿ, ಸಮಯ ಹಾಳಾಗಿ ಹೋಗ್ಬಿಡ್ತವೆ. ಅದಕ್ಕ ತನುವ ತೋಂಟವ ಮಾಡಿ ಮನವ ಗುದ್ದಲಿ ಮಾಡಿ ಅಗೆದು ಅಗೆದು ಕಳೆದನಯ್ಯ ಭ್ರಾಂತಿ ಎಂಬ ಬೇರ. ತೋಟ ಮಾಡ್ಬೇಕಾದ್ರ ಕೆಟ್ಟ ಮಾಡಿದ ಹೊಲ ಕರಿಕಿದ ಹೊಲ ತಗೊಂಡಿರ್ತಾರ. ಆ ಕರಿಕಿನ ಹಡ್ಡಿ ಬೇರು ಸಹಿತ ತೆಗೆದ್ರ ಹೊಕ್ಕೈತಿ. ಅದ್ರಾಗ ಇನ್ನೊಂದಿರ್ತದ ಜೇಕ್ ಅಂತ ಹೇಳಿ, ಅದು ಒಂದೊಂದ ಗಡ್ಡಿ ಇರಂಗಿಲ್ಲ, 7 ಗಂಟು ಇರ್ತಾವ. ಅವು 7 ಗಂಟೆ ತೆಗಿಲಿಲ್ಲ ಅಂದ್ರ ನೀವು ನಟ್ ಕಡ್ದು ಹೊಲದಾಗ ಮತ್ತಡ್ ಚಂದ ಬೆಳೆದು ಬಿಡ್ತಾವ. ಅದಕ್ಕೆ ಯಾವ ಬೇರನ್ನು ಕಳಿಬೇಕಂದ್ರ ಒಂದು ಭ್ರಾಂತಿ ಅಂತಕ್ಕಂಥ ಬೇರದ. ಅದು ರೀಲ್ಸ್ ಹಿಡ್ಕೊಂಡು ಹೋಗ್ತಂದ್ರ ಹಂಗ ಕರ್ಕೊಂಡು ಹೋಗ್ತೈತಿ, ಟ್ರೋಲ್ ಹಿಡ್ಕೊಂಡು ಹೋಗ್ತಂದ್ರ ಟ್ರೋಲ್ ಹಿಡ್ಕೊಂಡ ಕರ್ಕೊಂಡು ಹೋಗ್ತೈತಿ, ಫೇಸ್ಬುಕ್ನಾಗ ಹೋಗ್ಬಿಟ್ರೆ ಅಲ್ಲೇ ಕರ್ಕೊಂಡು ಹೋಗ್ತೈತಿ. ಈ ಹೊಸ ಪ್ರವಚನ ನಮ್ಮ ಹಿಂದೆಲ್ಲ ಬೇರೆ ಬೇರೆ ಹೇಳ್ತಿದ್ರು, ಕಾಮ ಕ್ರೋಧ ಮದ ಮೋಹ ಮತ್ಸರಾದಿ ಅರಿಷಡ್ ವರ್ಗಗಳು ಬರ್ತಾವಿನ್ನ. ಇಲ್ಲಿವರೆಗೆ ಏನ್ ನೋಡಿದೇವಂದ್ರ ಅಂತರಂಗದ ಮದಗಳನ್ನು ನೋಡಿದಿವಿ, ಬಹಿರಂಗದ ಮದಗಳನ್ನು ನೋಡಿದಿವಿ. ಇನ್ನು ಮಳೆ ಇಲ್ಲ ಏನಿಲ್ಲ, ಬಹಳ ಚಂದದ ಅರಿಷಡ್ ವರ್ಗಗಳನ್ನು ನೋಡೋದು. ಹಾಗೆ ಈ ಭ್ರಾಂತಿ ಎನ್ನುವಂಥ ಬೇರನ್ನ ಅಗೆದು ತೆಗೆದನಯ್ಯ. ಹಂಗ್ ತೆಗೆದಾಗ ಹೆಂಟ್ಯಾಗ ಉಳ್ಕೊಂಡಿರ್ತಾವ. ಒಡೆದು ಸಂಸಾರವೆಂಬ ಹೆಂಟೆಯ, ಇದು ಸಣ್ಣ ಪುಟ್ಟ ಹೆಂಟಿ ಇಲ್ಲ, ಇದು ಸಂಸಾರ. ಈ ಸಂಸಾರ ಅನ್ನುವಂಥ ಹೆಂಟಿನ ಒಡಿದಂದ್ರ ಸಂಸಾರ ಬಿಟ್ಟು ಹೋಗುದಲ್ಲ. ವರ್ಕ್ ಡಿವಿಷನ್, ಕೆಲಸವನ್ನು ಹಂಚಬೇಕು. ನಾವೇನ್ ಮಾಡಿವಿ ಅಂದ್ರ ಮಕ್ಕಳಿಗೆ ಬರ್ತಕ್ಕಂಥ OTPನೂ ನಮ್ಮ ಮೊಬೈಲ್ದಾಗ ಇಟ್ಕೊಂಡಿವಿ, ಹೆಂಡತಿಗೆ ಬರ್ಬೇಕಾಗಿರ್ತಕ್ಕಂಥ OTPನೂ ನಮ್ಮ ಮೊಬೈಲ್ದಾಗ ಇಟ್ಕೊಂಡಿವಿ, ಅವ್ರದ್ದೇನ್ ಅಕೌಂಟ್ ಆಪರೇಟ್ ಆದ್ರೂ ಅದನ್ನು ನಾವು ಹೊತ್ಕೊಂಡಿವಿ, ಹೊಲಾನು ನಮ್ಮ ಹೆಸರ್ಲೇನೆ ಇಟ್ಕೊಂಡಿವಿ, ಮನಿನೂ ನಂಬಲ್ಲೇ ಇಟ್ಕೊಂಡಿವಿ. ಒಟ್ಟು ಗದ್ದಲ ಇಟ್ಕೊಂಡು ಒಂದಿಟ್ಟು ದೇವಿ ಪಾರಾಯಣ ಮಾಡ್ಬೇಕಂತೀವಿ. ಹೆಂಗ ಆಕೈತದು?
ಅದಕ್ಕೆ ವರ್ಕ್ ಡಿವಿಷನ್, ಇದನ್ನ ಗಾಂಧಿ ಒಪ್ಕೊಂಡ, ಆಡಮ್ ಸ್ಮಿತ್ ಒಪ್ಕೊಂಡ, ಇತ್ತೀಚಿನ ಕೀನಿಯನ್ ಎಕಾನಮಿ ಅಂತ ಹೇಳ್ತೇವೆ, ಕೀನ್ಸ್ ಕೂಡ ಒಪ್ಕೊಂಡ. ಒಂದಷ್ಟು ಕೆಲಸ ಹಂಚಿ ಬಿಡ್ಬೇಕು, ನಮಗ್ ಪಾರಮಾರ್ಥದ ಕಡೆ ಬರ್ಲಿಕ್ಕೆ ಹಗುರ ಆಕೈತಿ. ವಯಸ್ಸಾದಂಗ ಆದಂಗ ಕೀಲಿ ನನ್ನ ಹತ್ರನೇ ಇರ್ಲಿ ಅಂತ ಹೇಳಿ ತೆಲುಗು ಬಿಟ್ಕೊಂಡ್ ಮಕ್ಕೊಂತಿರ್ತೀವಿ. ಆದ್ರ ನಿದ್ದೆತ್ತದ ಕೀಲಿ ತಗೊಂಡು ಒಳಗಿಂದ ಎಲ್ಲ ತಕೊಂಡು ಟ್ರೆಜರಿ ಖಾಲಿ ಮಾಡಿ, ಯವ್ವ ಆ ಕೀಲಿ ನಿನ್ ಬಲ್ಲೆ ಇಟ್ಕೋ ಅಂತ ಹೇಳಿ ಯಾರಿಗ್ ಕೊಟ್ರು ನನ್ನ ಹೆಂಡತಿ ಕೊಡ್ಬೇಡ ನೋಡು ಅಂತ ಹೇಳಿ ತನ್ನ ಮಗ ಅವ. ಅದಕ್ಕೆ ಬಹಳ ಹುಷಾರಿರ್ಬೇಕು. ಒಡೆದು ಸಂಸಾರವೆಂಬ ಹೆಂಟೆಯ ಬಗಿದು ಬಿತ್ತಿದನಯ್ಯ ಬ್ರಹ್ಮ ಬೀಜವ. ಹೆಂಗ್ ಬಿತ್ತಬೇಕಂದ್ರ ಬಗಿಸಿ ಬಿತ್ತಬೇಕು, ಇಷ್ಟಪಟ್ಟು ಬಿತ್ತಬೇಕು. ಎಂಥ ಬೀಜ ಅಂದ್ರ ಬ್ರಹ್ಮ ಬೀಜ ಅಂದ್ರ ಜ್ಞಾನದ ಬೀಜವನ್ನು ಬಿತ್ತಬೇಕು. ಅಖಂಡ ಮಂಡಲವೆಂಬ ಬಾವಿ, ಅಂತಿಂತ ಬಾವಿ ಇಲ್ಲಿದು ಅಂತರಂಗದೊಳಗೆ ಅದಲ್ಲ, ಆ ಬಾವಿಯೊಳಗ ಪವನವೇ ರಾಟಾಳ. ಪವನ ಅಂದ್ರೆ ಗಾಳಿ, ಉಸಿರು. ಪವನವೇ ರಾಟಾಳ ಸುಸುಮ್ನವೆಂಬ ನಾಳದಿಂದ, ಈ ನಾಳದಿಂದ ಉಸಿರಾಟ ಮಾಡ್ತೀವಿಲ್ಲ, ಉದಕವ ತಿದ್ದಿ ಬಸವಗಳೈವರು ಹೊಸಗೆಡೆಸಿಹರೆಂದು. ಇಷ್ಟೆಲ್ಲ ಪ್ರಾಣಾಯಾಮ ಮಾಡೀನಿ, ಉಸಿರನ್ನು ನಿಲ್ಸೀನಿ, ಆತ್ಮವನ್ನು ನಿಲ್ಸೀನಿ, ಏನೆಲ್ಲ ಇದ್ರೂ ಕೂಡ 5 ಮಂದಿ ಅದಾರ ಬಸವಗಳೈವರು. ನೋಡಿ, ಹೆಸರು ಚಲೋ ಕೊಟ್ಟಾರ ಅವ್ರಿಗೆ. ಪಂಚೇಂದ್ರಿಯಗಳು, ಪಂಚಕರ್ಮಗಳು, ಪಂಚಭೂತಗಳು ಅದಾವಲ್ಲ, ಈ ಬಸವಗಳೈವರು ಹೊಸಗೆಡಸಿಹರೆಂದು. ಇಷ್ಟೆಲ್ಲ ಹದ ಮಾಡೀನಿ, ಬ್ರಹ್ಮ ಬೀಜ ಬಿತ್ತೀನಿ, ಎಲ್ಲ ಮಾಡೀನಿ, ಹೊಲದ ಸುತ್ತ ಬೇಲಿ ಹಾಕಿನ. ಈ ಬೇಲಿ ಕಿತ್ತಿ ಒಳಗ ಈ ಪಂಚೇಂದ್ರಿಯಗಳನ್ನುವಂತ ಬಸವೈವಗಳರು ಬಂದ್ರು ಅಂತ ಹೇಳಿದ್ರ ಆ ಹೊಲವನ್ನೆಲ್ಲ ಹಸಗೆಡಿಸಿ ಬಿಡ್ತಾರ. ಅದಕ್ಕ ಎಂಥ ಬೇಲಿ ಹಾಕಿನಿ ಅಂದ್ರ ಸಮತೆ ಸೈರಣೆ ಎಂಬ ಬೇಲಿಯ ನಿಕ್ಕಿ. ಸಂಸಾರದೊಳಗೆ ಬಹಳ ಬಹುದೊಡ್ಡ ಮುಖ್ಯ ಪಾತ್ರ ಯಾರಿಗೆ ಕೊಡ್ತೀವಿ ಅಂದ್ರೆ ಅವುಗಳಿಗೆ ಕೊಡ್ತೀವಿ. ಅದಕ್ಕೆ ಇವ್ರು ಕೊಳ್ಳಾಕ ತಾಳಿ ಕಟ್ಟ್ಯಾರ. ತಾಳವಾ ತಾಳು, ಅದೇ ಸೈರಣೆ. ಸಮತೆ ಸೈರಣೆ ಎಂಬ ಬೇಲಿಯ ನಿಕ್ಕಿ. ಈ 50-55 ವರ್ಷ ಆದ್ಮೇಲೆ ಈ ಸಮತೆ ಸೈರಣೆಯ ಬೇಲಿ ಬಗ್ಗೆ ಬಹಳ ತಿಳ್ಕೊಬೇಕು ನಾವು. ಮನ್ಯಾಗ ಈಗ ಬಾಳ ಕಡಿಮೆ ಹಿಡಿಯಾಕತ್ತೀವಿ ನಾವು, ಅದಕ್ಕ ನಮ್ ಸಂಖ್ಯೆ ಬಹಳ ಕಡಿಮೆ ಆಗ್ಲಕತ್ತೈತಿ. ಈ ಕಡಿಮೆ ಆದವ್ರು ಮತ್ ನಮ್ಮನ್ನ ಇಟ್ಟಿಟ್ಟೆ ತುಂಡು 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 ಮಾಡಕತ್ತಾರ. ನೀವು ಉದ್ದ ಹಚ್ಚೋರು, ನೀವು ಸೀದಾ ಹಚ್ಚೋರು, ಮತ್ತ ಅದ್ರೊಳಗೆ ಬ್ಯಾರೆ, ಮತ್ತ ಅದ್ರಾಗ ಬ್ಯಾರೆ, ಹಿಂಗ ಅನ್ಕೋರಿ ನೀವು ಅಂತೇಳಿ ಬೆನ್ನ ಹತ್ತಿ ಅನ್ಸಾಕತ್ತಾರ ನಮಗ್. ಅದಕ್ಕ ಎರಡೆರಡೇ ಹಡ್ದಿರ್ತೀವಿ, ಅದ್ರಾಗ ಒಂದು ಗಂಡ ಹೆಣ್ಣು ಇದ್ರೆ ಬಹಳ ಖುಷಿ.
ಮತ್ ಎರಡಕ್ಕೂ ಲಗ್ನ ಮಾಡಿಬಿಡ್ತೀವಿ. ಲಗ್ನ ಮಾಡಿದ್ಮೇಲೆ ಒಟ್ಟು ಪ್ರೀತಿ ಎಕಡೆ ಹೊಕ್ಕದಂದ್ರ ಮನಿ ಬಿಟ್ಟು ಹೊರಗೆ ಹೋದ್ರ ಮೇಲೆ ಹೊಕ್ಕೈತಿ. ಅದು ಮನಿಗ್ ಬಂದಿರ್ತದಲ್ಲ, ಅದು ಅಂತಿರ್ತೈತಿ. ಆ ಕಡೆ ಹುಡ್ಕೋ ಕಾಲ್ನಾಗ ಏನ್ ಮನಿ ಹಿಡ್ದಾಳಲ್ಲ ನಮ್ಮ ಅತ್ತಿ, ಅದು ನನ್ ಗಂಡಗ ಬರ್ತೈತಿ. ಮತ್ ಈ ಕಡೆ ಮಾಂತೇಶ್ ನಗರದಾಗ ಒಂದ್ ಕೆಡ್ಸ್ಯಾಳಲ್ಲ, ಮಾ ಹೋಗೇ ಬಿಟ್ಟ, ಯಾಕಡೆ ಹೋದ್ನೋ ಏನೋ ಗೊತ್ತೇ ಇಲ್ಲವ, ಎಲ್ಲ ಹತ್ತಿದೆ, ಅದು ನನಗೆ ಬರ್ತೈತಿ, ನನ್ ಗಂಡಗೆ ಬರ್ತೈತಿ. ಇನ್ನು ಊರಾಗ ಇವ್ರ ಅತ್ತಿ ಮಾವ ಗಳಿಸಿದ್ದು ಹೊಲ ಮನಿ ಅದಲ್ಲ, ಅದೊಂದು 10-12 ಎಕರೆ, ಅದು ನಮ್ಗೆ ಬರ್ತೈತಿ. ಹಂಗ ಅನ್ಕೋಂತ ಅನ್ಕೋಂತದು ಬಹಳ ಹುರುಪಾಗಿ ನಾಗರ ಪಂಚಮಿ ಕರ್ಚಿಕಾಯಿ ಮಾಡಿ ಉಂಡಿ ಮಾಡಿ ಅಂಟಿಗೆ ಕೊಬ್ಬರಿ ಕುಬ್ಸ ವೈರಿ ಅತ್ತಿ ಅಂತ ಕೊಡ್ತಾಳೆ. ಏನ್ ಅಂಟಿ ಬಲ್ಲಿ ಹೋಗಿ ಒಂದ್ 8 ದಿವಸ ಇದ್ದು ಬರ್ತದ ಇಲ್ಲದ ಅತ್ತಿ, ಹೊಳ್ಳಿ ಬರೋಟಿಗೆ ಇದ್ರ ನೋಡಾಕ್ ಹೆಂಗ್ ಕಾಣ್ತಿರ್ತದ, ಕತ್ತಿ ಹಂಗ ಕಾಣ್ತಿರ್ತೈತಿ. ಅದಕ್ಕ ಸಮತೆ ಸೈರಣೆ ಎಂಬ ಬೇಲಿಯ ನಿಕ್ಕಿ, ಈ ಹೊಲ ಇಟ್ಟ ಹದ ಮಾಡಿಯಲ್ಲ, ಈ ಹದ ಮಾಡಿ ಬ್ರಹ್ಮ ಬೀಜವನ್ನು ಬಿತ್ತಿರ್ತಕ್ಕಂಥ ಈ ಹೊಲ ಬಸವಗಳೈವರು ಬಂದು ಹಾಳಾಗಬಾರ್ದಂದ್ರ ಇದಕ್ಕೆ ಎಂತ ಬೇಲಿ ಹಚ್ಚಬೇಕಂದ್ರ ಸಮತೆ ಸೈರಣೆ ಎಂಬ ಬೇಲಿಯ ನಿಕ್ಕಿ. ಮತ್ ಬೇಲಿ ಹಚ್ಚಿ ಮನ್ಯಾಗ ಬಂದ್ ಮಲ್ಕೊಂಡ್ಬಿಟ್ರೆ, ಅಥವಾ ಹೊಲದಾಗ ಒಂದ್ ಗುಡ್ಸಲ್ದಾಗ ಹೋಗಿ ಮೊಬೈಲ್ ತಗೊಂಡು ಫೇಸ್ಬುಕ್ನ್ಯಾಗ ಹೋಗ್ಬಿಟ್ರೆ ಮತ್ತೆ ಕೇಳಂಗಿಲ್ಲ. ಹಂದಿ ಬಂದು ಮೂಗೆತ್ತಿ ಬೇಲಿ ಎತ್ತಿ ಮೂಗ್ಲೆ ಬೇಲಿ ಎತ್ತಿ ಒಳಗ್ ಹೊಕ್ಕೊಂಡು ಎಲ್ಲ ಬೆಳಿ ಹಾಳು ಮಾಡ್ತಾವ. ಅದಕ್ಕೆ ಹೆಂಗ ಕಾಯ್ಬೇಕಂದ್ರ ಆವಾಗಳೂ ಈ ತೋಂಟದಲ್ಲಿ ಜಾಗರವಿದ್ದು. ಏನಿದೆ ಹಿಂಗಂದ್ರ ಅವಾಗಳು ಅಂದ್ರ ಯಾವಾಗಲೂ, ಅವಾಗ ಇವಾಗ ಅಂತಲ್ಲ, ಯಾವಾಗಲೂ ಜಾಗೃತವಾಗಿದ್ದು ಈ ತೋಂಟವನ್ನ ಜಾಗರವಿದ್ದು ಸಸಿಯ ಸಲಹಿದನು ಕಾಣ ಗುಹೇಶ್ವರ. ಸೊಸೆಯ ಸಲಹಿದನಲ್ಲ, ಸಸಿಯ ಸಲಹಿದನು ಕಾಣ ಗುಹೇಶ್ವರ. ಅಂದ್ರ ಈ ಆತ್ಮ ಅನ್ನುವಂತ ಈ ಸಸಿಯನ್ನ ಸಲುಲಿಕ್ಕ ಇಷ್ಟು ಕಷ್ಟದ ಅಂತ ಅಲ್ಲಮ ಹೇಳ್ತಾನೆ. ಹೀಗೆ ಈ ಸಸಿಯನ್ನ ಸಲಹದೆ ತಮ್ಮನ್ನ ತಾವು ಮರೆತಿರ್ತಕ್ಕಂಥ ದೇವಾದಿ ದೇವತೆಗಳ ತೋಟದಲ್ಲಿ ಯಾರು ಹುಟ್ಕೊಂತಾರೆ ಅಂತ ಹೇಳಿದ್ರ ಶುಂಭ ನಿಶುಂಭ ಅನ್ನುವಂತ ಇಬ್ರು ರಾಕ್ಷಸರು ಹುಟ್ಕೊಂತಾರೆ. ಹಾಗೆ ಹುಟ್ಕೊಂಡಾಗ ಅವರೆಲ್ಲ ಬಂದು ಈ ಸ್ವರ್ಗವನ್ನು ಆಕ್ರಮಣ ಮಾಡ್ತಾರೆ. ಈ ಸ್ವರ್ಗದಲ್ಲಿರ್ತಕ್ಕಂಥ ದೇವಾದಿ ದೇವತೆಗಳ ಎಲ್ಲ ಶಕ್ತಿಯನ್ನ ಆಕ್ರಮಿಸಿಕೊಂಡು ಸಾತ್ವಿಕವಾಗಿರ್ತಕ್ಕಂಥ ರಾಜಸಿ ಆಗಿರ್ತಕ್ಕಂಥ ಈ ಶಕ್ತಿಯನ್ನ ಆಕ್ರಮಣ ಮಾಡಿಕೊಂಡು ಅಲ್ಲಿ ತಾಮಸಿ ಎನ್ನುವಂತ ಶಕ್ತಿ ಆಟ ಆಡಕ್ ಶುರು ಮಾಡ್ತೈತೆ. ಅವಾಗ ಹೌಹಾರಿರ್ತಕ್ಕಂಥ ದೇವಾದಿ ದೇವತೆಗಳು ಯಾರ ಬಲ್ಲಿ ಬರ್ತಾರಂದ್ರ ಪಾರ್ವತಿ ಹತ್ರ ಬರ್ತಾರೆ, ದೇವಿ ಹತ್ರ ಬರ್ತಾರೆ. ಬಂದು ಅವ್ರ ಕೈ ಮುಗಿದು ಬಹಳ ಹಾಡ ಹಾಡಕ್ ಶುರು ಮಾಡ್ತಾರೆ. ಅವಳಂತಾಳ, ಗೊತ್ತೈತಿ ನೀವ್ ಯಾವಾಗ ನೆನೆಸ್ತೀರಂದ್ರ ಸಂಕಟ ಬಂದಾಗ ವೆಂಕಟರಮಣ, ಅಲ್ತನ ನೆನಸಂಗ ಇಲ್ಲ ನೀವು. ಮಠಕ್ಕೆ ಯಾವಾಗ ಬರೋದು ಅಂದ್ರ ಎಮ್ಮೆ ಕಳೆದಾಗ ಬರೋದು, ಅಲ್ಲಿತನ ಮಠದ ಕಡೆ ಹೊಳ್ಳಿ ನೋಡಂಗೇ ಇಲ್ಲ. ಮತ್ತೆ ಯಾವಾಗ ಬರೋದು ಅಂದ್ರ ಬಾಳ ಏನ್ರ ಎದುರು ಹತ್ತಿದ್ರು ಬರೋದು. ಹಿಂಗ ಸಂಕಟ ಬಂದಾಗನೇ ಗುರುಲಿಂಗ ಜಂಗಮ, ಅಷ್ಟಾವರಣ, ಶಟಸ್ಥಲ, ಪಂಚಾಚಾರ, ಸಂಧ್ಯಾವಂದನೆ, ನಮಾಜು ಇವೆಲ್ಲ ನೆನಪಾಕಾವು. ಮತ್ತಿವು ಯಾವು ಇಲ್ಲ ಅಂದ್ರ ಇವು ಏನೂ ನೆನಪಾಗೋದಿಲ್ಲ. ಅದಕ್ಕೆ ತಾಯಿ ಕೇಳ್ತಾಳ, ನೀವು ಬಂದೀರಿ ಅಂದ್ರೆ ನಿಮಗೇನೋ ಸಂಕಟ ಬಂದದ, ಏನ್ ಹೇಳ್ರಿ? ಹಿಂಗ್ ವಾಯವ್ವ ಹಿಂಗಾಗೈತೆ. ಆಯ್ತು, ನೀವು ಹೋಗಿ ಚಿಂತೆ ಮಾಡ್ಬೇಡ, ನೀವೊಂದಷ್ಟು ದಿವಸ ಸಮಾಧಾನದಿಂದ ಇರ್ರಿ. ಸಮತೆ ಸೈರಣ ಎಂಬ ಬೇಲಿಯ ನಿಕ್ಕಿ ನಿಮ್ ಹೊಲ ಕಾಯ್ಕೊರ್ ನೀವು ಅಂತ ಹೇಳ್ತಾಳೆ. ಅವಳು ಹೋಗಿ ಎಲ್ಲಿ ಕೂಡ್ತಾಳಂದ್ರ ಹಿಮವಂತ ಪರ್ವತದ ಮ್ಯಾಲ ಸಿಂಹವಾಹಿನಿಯಾಗಿ ಯೋಗ ಮುದ್ರಾಸಕ್ತಳಾಗಿ ಯೋಗಿಣಿಯಾಗಿ ಕೂಡ್ತಾಳೆ. ಆ ಅತ್ಯಂತ ಭಯಾನಕವಾಗಿರ್ತಕ್ಕಂಥ ಅರಣ್ಯ, ಸುತ್ತಲೂ ಹಿಮ, ಅಲ್ಲಿ ಯಾರು ಅಡ್ಡಾಡದೆ ಇರ್ತಕ್ಕಂಥ ಸ್ಥಳ. ಅಲ್ಲಿ ಇಬ್ರು ಬರ್ತಾರೆ, ಚಂಡ ಮುಂಡ ಅಂತ. ಏನು ಚಂಡ ಮುಂಡ ಅಂತ ಹೇಳಿದ್ರ, ಈ ಚಂಡ ಅಂತ ಹೇಳಿದ್ರ, ಈ ಇಬ್ರು ಚಂಡ ಮುಂಡ ಅಂತ ಹೇಳಿದ್ರ ದೇಹ ಮತ್ತು ಮನಸ್ಸು ಇವೆರಡೂ ಅಲ್ಲಿ ಬರ್ತಾವ. ಇವರಿಬ್ರು ಬಂದು ಆ ತಾಯಿಯನ್ನು ನೋಡ್ತಾರೆ. ನೋಡಿ ಅವ್ರು ಹೇಳ್ತಾರೆ, ಬಾ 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 ಎಂಥ ಸುಂದರವಾಗಿರ್ತಕ್ಕಂಥ ಸ್ತ್ರೀ ರತ್ನವಿದು. ಜಗತ್ತಿನ ಎಲ್ಲ ಸೌಂದರ್ಯದ ಕಣಿಯೇ ಇಲ್ಲೈತಲ್ಲ. ಅಂಥ ಸುಂದರವಾಗಿರ್ತಕ್ಕಂಥ ಮೂರ್ತಿಯನ್ನು ನೋಡಿ ಅವರು ಅಂತಾರ, ನಮ್ಮ ಶುಂಭ ನಿಶುಂಭರ ಹತ್ರ ಜಗತ್ತಿನ ಎಲ್ಲ ಐಶ್ವರ್ಯವೂ ಐತೆ, ಎಲ್ಲ ರತ್ನಗಳು ಅವ್ರ ಹತ್ರದಾವ್. ಇಂದ್ರನ ಐರಾವತವೂ ಕೂಡ ಅವ್ರ ಹತ್ರದ. ಏನ್ ಜಗತ್ತಿನೊಳಗ ಆದ ಅದೆಲ್ಲವೂ ಅವ್ರ ಅಧೀನದಲ್ಲಿ ಅದ. 9 ರತ್ನಗಳು, ನವರತ್ನಗಳು ಕೂಡ ಅವ್ರ ಬಲ್ಲದಾವು. ಆದ್ರೆ ಇದು ಒಂದು ರತ್ನ ಶುಂಭ ನಿಶುಂಭರಿಗೆ ಕಡಿಮೆ ಬಿದ್ದದಕ್ಕಾಗಿ ಅವ್ರು ಜಗತ್ತಿನಲ್ಲಿ ಬಡವರು ಅನಿಸ್ಕೊಂತಾರೆ. ನೋಡ್ರಿ ಎಷ್ಟು ಮಜಾ ಅದ. ಇಡ್ಲಾಕ್ ಕಡಿಮೆ ಇಲ್ಲ, ತೊಡ್ಲಾಕ್ ಕಡಿಮೆ ಇಲ್ಲ, ಉಣ್ಲಾಕ್ ಕಡಿಮೆ ಇಲ್ಲ. ದೇವಾದಿ ದೇವತೆಗಳ ಶಕ್ತಿಯನ್ನೇ ಆಕ್ರಮಿಸಿಕೊಂಡಿರ್ತಕ್ಕಂಥ ಶುಂಭ ನಿಶುಂಭರು ಕೂಡ ಬಡವರಾಗಿ ಕಾಣ್ತಾರೆ. ಅಂದ್ರೆ ಆಸೆ ಎಂಬ ಕೂಸನೆತ್ತಲು ರೋಷವೆಂಬ ತಾಯಿ ಮುಂದೆ ಬಂದಳು ನೋಡ. ಇದನ್ನು ಅಲ್ಲಮನೆ ಹೇಳ್ತಾರೆ. ಏನೇನ್ ಸುಂದರವಾಗಿ ಮಾತಾಡ್ತಾರೆ. ಯಾರಲ್ಲಿ ಆಸೆ ಇದೆಯಲ್ಲ ಅವನೇ ಬಡವ, ಬೇಕು ಅಂತ ಕೇಳವನೇ ಬಡವ, ಸಾಕು ಅಂತ ಹೇಳವನ ಶ್ರೀಮಂತ. ಏನೆಲ್ಲ ರತ್ನಗಳು ಅವ್ರ ಬಲ್ಲಿ ಅದಾವು, ಆದ್ರೆ ಇದು ಒಂದು ಸ್ತ್ರೀ ರತ್ನ ಇಲ್ಲ. ಅದಕ್ಕೆ ಇದನ್ನೊಂದು ಕರ್ಕೊಂಡು ಹೋಗೋಣ ಅಂತಾರವರು. ಅಂದು ಹಿಂಗ ಹೆಡಕ್ಕೆ ಎತ್ತಿ ಮುಖ ನೋಡ್ತಾರೆ. ಆ ಮುಖಭಾವವನ್ನ, ಆ ಪ್ರಭೆಯನ್ನ ನೋಡ್ಲಿಕ್ಕಾಗುದಿಲ್ಲ. ಯಾಕೆ ನೋಡಕ್ಕಾಗುದಿಲ್ಲ? ಅದ್ರ ಹಣೆ ಮ್ಯಾಲೆ ಕುಂಕುಮದ, ಮೂಗಿನಲ್ಲಿ ಮೂಗುತಿಯದ, ಹೆರಳಲ್ಲಿ ಮಲ್ಲಿಗೆ ಇದೆ. ಒಬ್ಬ ನಾರಿಗೆ ಇರಬೇಕಾಗಿರ್ತಕ್ಕಂಥ ಎಲ್ಲ ಗೌರವದ, ಎಲ್ಲ ಸಂಸ್ಕಾರದ ಸಂಕೇತಗಳು ಆ ಶಕ್ತಿಯಲ್ಲಿ ಇರೋದ್ರಿಂದ ಕ್ರೂರವಾಗಿರ್ತಕ್ಕಂಥ ಬಾಹ್ಯ ಶಕ್ತಿ ಅದನ್ನು ಕಣ್ಣೆತ್ತಿಯೂ ಕೂಡ ನೋಡ್ಲಿಕ್ಕಾಗುದಿಲ್ಲ. ಹೌದು, ಅಲ್ಲಿ ದೇವಿ ಕುಂತಿದ್ದಾಳೆ, ಎದುರುಗಡೆ ಚಂಡಮುಂಡ್ರು. ಆ ತಾಯಿಯ ಮುಖವನ್ನ ಎತ್ತಿ ನೋಡ್ಲಿಕ್ಕಾಗುದಿಲ್ಲ. ಇದರಿಂದ ನಾವೇನ್ ಕಲಿಬೇಕಾಗಿದೆ?
ನಾವು ಕಲಿಬೇಕಲ್ಲ. ಇಲ್ಲಿ 9 ದಿವಸ ಬಂದು ನೀವು ಒಬ್ರು ಓದ್ರಿ, ಅವ್ರೊಂದಿಬ್ರು ಹಾಡ್ತಾರ. ನಾವೇನೋ ಪ್ರಸಾದ್ ಬಂದಿರ್ತದ, ಚಲೋ ಬೆಲ್ಲದ ಜಿಲೇಬಿ ತಗೊಂಡು ಹೋಲಾಕ್ ಬಂದೀವಿ. ನಸಿನ್ಯಾಗ ಬಂದು ನಿಂಬೆ ಹಣ್ಣು ಸ್ವಾಟಿ ತಿರುವಿ ದೀಪ ಹಚ್ಚಿ ಹೋಕ್ಕಿವಿ. ಈಗ ಬಂದು ಜಿಲೇಬಿ ತಿಂದು ಹೋಕ್ಕಿವಿ. ನೀವು ಹೇಳ 13 ವರ್ಷ ಆಯ್ತು ಹೇಳಾಕತ್ತಿ, ಅದ್ರಾಗ ಏನ್ ದೊಡ್ಡಾಗದ ಅಂದ್ರ, ಪರಿವರ್ತನೆ ಇಲ್ಲದೆ ಇರ್ತಕ್ಕಂಥ ಬೋಧನೆ ವ್ಯರ್ಥ. The definition of the education, change in the behaviour. ವರ್ತನೆಯಲ್ಲಿ ಬದಲಾವಣೆ ಆಗ್ಬೇಕಲ್ಲ, ನಮ್ಮ ಮನೆಗಳಲ್ಲಿ ಬದಲಾವಣೆ ಆಗ್ಬೇಕು, ನಮ್ಮ ಮನೆಗಳು ಸಂಸ್ಕಾರದ ಮನೆಗಳಾಗಬೇಕು. ಅಷ್ಟೇ ಅಲ್ಲ, ದೇವಿ ಪುರಾಣದ ಪೀಠಿಕಾ ಸಂಧಿಯಲ್ಲಿ ಹೇಳ್ತಾರೆ, ಯಾರು ನನ್ನನ್ನು ನಂಬಿ ಪಾರಾಯಣ ಮಾಡ್ತಾರೆ ಅವರ ದ್ರವ್ಯ ಧನಾದಿಗಳನ್ನು ಕಾಪಾಡ್ತೀನಿ. ಅಷ್ಟೇ ಅಲ್ಲ, ಅವರ ಸಹೋದರರನ್ನು ಕೂಡ ಕಾಪಾಡ್ತೇನೆ. ಇವತ್ತಂತರೂ ಒಡಹುಟ್ಟಿದ ಸಹೋದರರಲ್ಲಿ ನಾವು ಭಾವನೆಗಳನ್ನು ಇಟ್ಕೊಂಡಿರ್ಲಿಕ್ಕಿಲ್ಲ. ಕಾಲನಿಕಲ್ ಲೈಫ್ನಲ್ಲಿ ನಾವೆಲ್ಲ ಇದ್ದೀವಿ. ಪೇಟೆಯ ಪ್ರಪಂಚಕ್ಕೆ ನಮ್ಮನ್ನು ನಾವು ಒಗ್ಗಿಸ್ಕೊಂಡು ಬಿಟ್ಟಿದ್ದೀವಿ. ನೆರೆಮನೆಯವರಾದ್ರೂ ನಮ್ಗೆ ಅಣ್ತಮ್ಮದಿರ್ಗತ್ಲೆ ಇದ್ದಾರಲ್ಲ, ನಾವು ಪಾರಾಯಣ ಮಾಡೋದ್ರಿಂದ ಅದರ ಅಲೆಗಳು, ಮಂತ್ರದ ಅಲೆಗಳು ಎಲ್ಲಿವರೆಗೆ ಪ್ರಸಾರ ಆಗ್ತಾವು, ಗಂಟೆಯ ನಾದ ಎಲ್ಲಿವರೆಗೆ ಹೋಗ್ತದೆ, ಗಂಧದ ಸುಗಂಧ ಎಲ್ಲಿವರೆಗೆ ಹೋಗ್ತದೆ, ಅಲ್ಲಿಯವರೆಗೆ ಯಾವುದೇ ಭೂತ ಪ್ರೇತ ಪಿಶಾಚಿಗಳು ಇರೋದಿಲ್ಲ. ಅದಕ್ಕ ಉತ್ತಮರ ಒಡನಾಟ ಆಡ್ಬೇಕಂತ ಹೇಳಿದ್ರು ನಿಜಗುಣರು. ಹಂಗ ಈ ದೇವಿಯ ಹಾಗೆ ನಮ್ಮ ಮಕ್ಕಳಾಗ್ಬೇಕು, ಸರ್ವ ಸಂಸ್ಕಾರ ಭೂಷಿತರಾಗ್ಬೇಕು. ಅವರು MA ಮಾಡ್ಲಿ, BE ಮಾಡ್ಲಿ, M.Tech ಮಾಡ್ಲಿ, CA ಮಾಡ್ಲಿ, MBBS ಮಾಡ್ಲಿ, MD ಮಾಡ್ಲಿ, ದಮಡಿ ಮಾಡ್ಲಿ, ಆದ್ರೆ ಧರ್ಮ ಬಿಡ್ಲಾರ್ದಂಗ ಅವ್ರು ನೋಡ್ಕೊಳ್ಳುವಂತ ಬಹುದೊಡ್ಡ ಜವಾಬ್ದಾರಿ ಯಾರ ಬಲ್ಲಿ ಅದಂದ್ರ ತಾಯಿ ತಂದೆಗಳ ಹತ್ತಿರದ. ಹಾಗಾದ್ರೆ ನಾವು ಧರ್ಮವನ್ನು ಪಾಲಿಸಿದ್ರ ನಮ್ಮನ್ನ ಅನುಕರಣೆ ಮಾಡ್ತಾ ಇರ್ತಕ್ಕಂಥ ಮಕ್ಕಳು ಕೂಡ ಧರ್ಮವನ್ನು ಪಾಲಿಸ್ತಾರೆ. ಹಾಗೆ ಆ ತಾಯಿ ಹಿಮವಂತ ಪರ್ವತದ ಮೇಲೆ ಧರ್ಮವಾಹಿನಿಯಾಗಿ ಧರ್ಮದ ವಾಹನದ ಮೇಲೆ ಕುಳಿತಿದ್ದಾಳೆ. ಚಂಡಮುಂಡ್ರಿಗೆ ನೋಡ್ಲಿಕ್ಕಾಗ್ಲಿಲ್ಲ, ಮಾತಾಡಿಸ್ತಾರೆ. ಹೇ, ಯಾರು ನೀನು?
ಭಯಂಕರವಾಗಿರ್ತಕ್ಕಂಥ ಕ್ರೂರ ಪ್ರಾಣಿಗಳೇ ತುಂಬಿರ್ತಕ್ಕಂಥ ಈ ಗೊಂಡಾರಣ್ಯದಲ್ಲಿ ಮನಸ್ಸನ್ನೋದು ಸಾಮಾನ್ಯ ಅಲ್ಲ, ಇದೊಂದು ದೊಡ್ಡ ಗೊಂಡಾರಣ್ಯ. ನಿಮ್ಗ ಸೌಂಡ್ ಕಡಿಮೆ ಸರ್, ನಿಮ್ಗೆ ಮೊದಲೇ ದಿವಸ ಹೇಳ್ದೆ ಏನಂದ್ರ, ಕಣ್ಣು ಮುಚ್ಚಿ ಎರಡೂ ಕೈಗಳಿಂದ ಕಿವಿಗಳನ್ನು ಮುಚ್ಚಿ ನಿಮ್ಮೊಳಗಿನ ಶಬ್ದವನ್ನ ನೀವ ಆಲಿಸ್ರಿ ಅಂತ. ಹಿರಿಯರು ಇಲ್ಲಿ ಕಟ್ಟೆ ಮೇಲೆ ಬರ್ರಿ, ಗಂಡ್ಮಕ್ಳು ಹಿರಿಯರು ಬೇಕಾದ್ರೆ ಇಲ್ಲಿ ಬರ್ರಿ, ಬರ್ರಿ ಸರ್, ಹಾಗೆ ಸರ್ ಬರ್ರಿ. ನಿಮ್ಮೊಳಗಿನ ತುಮುಲಗಳದಾವು, ನಿಮ್ಮೊಳಗೊಂದು ಹೊಯ್ದಾಟದ, ನಿಮ್ಮೊಳಗ ಪ್ರಚಂಡವಾಗಿರ್ತಕ್ಕಂಥ ಅಲೆಗಳ ಶಬ್ದ ಅದ, ಅದನ್ನ ಕೇಳ್ರಿ. ಅದಕ್ಕ ಒಂದಷ್ಟು ಧ್ಯಾನ ಅನ್ನುವಂತ ಸಂಸ್ಕಾರ ಕೊಟ್ಟ ಮ್ಯಾಲ ದೇವರ ಮುಂದೆ ಊದ್ತಾ ಇರ್ತಕ್ಕಂಥ ಶಂಖದಲ್ಲ, ವೇದ ಉಪನಿಷತ್ತುಗಳು they are the practical study. ಅವು ಎಲ್ಲೋ ಕವನಗಳು ಪದ್ಯಗಳು ಚಾಪ್ಟರ್ ವೈಸ್ ಹಿಡ್ಕೊಂಡು ಹೋಗೋದಿಲ್ಲ, ಆದ್ರೆ ವೇದ ಉಪನಿಷತ್ತುಗಳು ಹಂತ ಹಂತವಾಗಿ ನಮ್ಮನ್ನು ಕರ್ಕೊಂಡು ಹೋಗ್ತಾವ. ಅವು ಹೇಳ್ತಾ ಇರ್ತಕ್ಕಂಥದ್ದು ವೈಜ್ಞಾನಿಕವಾಗಿ ಸತ್ಯ ಇದೆ. ನಮಗೆ ನಿಲುಕಲಿಲ್ಲ ಅಂತ ಹೇಳಿ ಅದನ್ನ ಅಲ್ಲಗಳೆಯೋದು ಬೇಡ. ದೇವರ ಮುಂದೆ ಊದ್ತಾ ಇರ್ತಕ್ಕಂಥ ಶಂಖವನ್ನ ಒಂದು ಕಿವಿಯನ್ನು ಮುಚ್ಚಿ ಒಂದು ಕಿವಿಗೆ ಹಿಡ್ಕೊಂಡ್ರೆ, ಬಲಗಿವಿಗೆ ಹಿಡ್ಕೊಂಡ್ರೆ, ಕಣ್ಣು ಮುಚ್ಚಿ ಅದರಲ್ಲಿ ನೀವು ಮಗ್ನರಾದ್ರ ನಿಮ್ಮ ದೇಹದಿಂದ ಓಂಕಾರ ನಾದ ಬರೋದನ್ನ ಕೇಳಲಿಕ್ಕೆ ಸಾಧ್ಯದಂತೆ. ಸಾಧ್ಯದೆ. ಇದನ್ನು ಗರುಡ ಪುರಾಣದಲ್ಲಿ ವ್ಯಾಸ ಹೇಳ್ತಾನೆ. This are all the practical truth. ನಮ್ಮ ಋಷಿ ಮುನಿಗಳು, ಮಹಾನ್ ಮಹಾನ್ ಯತಿಗಳು ಇದನ್ನೆಲ್ಲ ಮಾಡಿದ್ದಾರೆ, ನೋಡಿದ್ದಾರೆ. ಹಾಗೆ ಆ ತಾಯಿಯನ್ನು ಮಾತಾಡಿಸ್ತಾರೆ, ಯಾರು ನೀನು, ಇಂಥ ಗೊಂಡಾರಣ್ಯದಲ್ಲಿ ಯಾಕೆ ಬಂದಿ? ಮರು ಮಾತು ಆಡುವುದಿಲ್ಲ ತಾಯಿ, ಅವ್ರ ಮಾತಿಗೆ ಉತ್ತರನೇ ಕೊಡೋದಿಲ್ಲ. ಕೊನೆಗೆ ಒಂದು ಹೆಜ್ಜೆ ಮುಂದೆ ಹೋಗಿ, ಇಡೀ ಪ್ರಪಂಚಕ್ಕೆ ಒಡೆಯರು ನಾವೇ, ನಮ್ಮಂತವ್ರು ಮಾತಾಡಿಸಿದ್ರು ಮಾತಾಡುವುದಿಲ್ಲ ಅಂದ್ರೆ ಏನದು ನಿಂದು ಅಂತ ಕೇಳ್ತಾ. ಅವಾಗ ತಾಯಿ ಹೇಳ್ತಾಳೆ, ಇಡೀ ಪ್ರಪಂಚಕ್ಕೆ ಒಡೆಯರು ನೀವಂತ ಹೇಳ್ಕೊಂತೀರಿ ಕರೆ, ಆದ್ರ ಸೃಷ್ಟಿ ಸ್ಥಿತಿ ಲಯಗಳಿಗೆ ಅತ್ಯಂತ ಕಾರಣೀಕರ್ತಳಾಗಿರ್ತಕ್ಕಂಥ ದೇವಿ ನಾನು, ಧರ್ಮವಾಹಿನಿ, ಕರ್ಮಿಗಳಾಗಿರ್ತಕ್ಕಂಥ ನಿಮ್ಮೊಂದಿಗೆ ಮಾತನಾಡುವಂತ ಯಾವುದೇ ಅವಶ್ಯಕತೆ ನನಗಿಲ್ಲ. ಹೇ ಬಾ, ತಪ್ಪು ತಿಳ್ಕೊಂಡೆ ನೀನು. ನೀನು ಇಡೀ ಅಣುರೇಣು ತೃಣಕಾಷ್ಟಗಳಿಗೆ, ಸೃಷ್ಟಿ ಸ್ಥಿತಿ ಲಯಗಳಿಗೆ ನೀನು ಒಡತಿ ಅಂತ ತಿಳ್ಕೊಂಡಿಲ್ಲ, ತಪ್ಪು ತಿಳ್ಕೊಂಡಿ ನೀನು. ಬಾಳ ದಿವಸ ಆಗ್ಯದ ಕಾಣ್ತದ, ನೀ ಕುಂತು ಕಣ್ಣು ಮುಚ್ಕೊಂಡು ಕುಂತಿ, ಕಣ್ಣು ಬಿಡು ಹೊರಗ ಬ್ಯಾರೆ ಅದ ಅಂದ್ರು. ಅವಳು ಬಹಿರಂಗದ ಒಡತಿ ಅಲ್ಲ, ಅಂತರಂಗದ ಒಡತಿ. ಬಹಿರಂಗದ ಚಟುವಟಿಕೆಗಳ ಕಡೆ ಅವಳ ಗಮನವಿಲ್ಲ, ಅವಳದೇನಿದ್ರು ಅಂತರಂಗದ ಶುದ್ಧೀಕರಣ. ಇದನ್ನೇ ಚಿದಾನಂದ ಅವಧೂತರು ನಾಡಿ ಶುದ್ಧೀಕರಣ ಅಂತ ಹೇಳಿದ್ರು. 72,000 ನಾಡಿಗಳನ್ನ ಶುದ್ಧೀಕರಣ ಮಾಡ್ಕೋಬೇಕು. ಪ್ರವಚನದ ಮೂಲಕ ಆಗೋದಿಲ್ಲ, ಪಾರಾಯಣದ ಮೂಲಕ ಆಗ್ತದೆ. ಪ್ರತಿಯೊಂದು ಶಬ್ದಗಳನ್ನ, ಈ ಪುರಾಣದಲ್ಲಿ ಬರ್ತಕ್ಕಂಥ ಒಂದೊಂದು ಅಕ್ಷರಗಳನ್ನ ಮನಸ್ಸು ಕೊಟ್ಟು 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 ಒಂದು 10-15 ವರ್ಷ ಓದಿದ ಮ್ಯಾಲೆ ಏನಾರ ಒಂದಸು ನಾಡಿಗಳು ಶುದ್ಧೀಕರಣ ಆಗ್ತಾವ. ಬಹಳ ಬಹುದೊಡ್ಡ ಪ್ರಕ್ರಿಯೆ ಇದು, ಸಣ್ಣ ಪ್ರಕ್ರಿಯೆ ಅಲ್ಲ. ನಾವು ಮಾಡ್ತಾ ಇರ್ತಕ್ಕಂಥದ್ದು ಒಂದು ಸಣ್ಣ ಉಪಾಸನೆ ಅಷ್ಟೇ. ಆಗ ಅವ್ರು ಹೇಳ್ತಾರೆ, ನಿನ್ನ ಕೈಲಾಸವನ್ನ ಆ ಬ್ರಹ್ಮ ವಿಷ್ಣು ಮಹೇಶ್ವರರನ್ನ ಕೂಳರನ್ನಾಗಿ ಮಾಡಿದ್ದಾರೆ ನಮ್ಮ ಶುಂಭ ನಿಶುಂಭರು. ನಿಶುಂಭ ಅಂದ್ರ ನನ್ನದು ಅಂತ, ಶುಂಭ ಅಂದ್ರ ನಾನು ಅಂತ. ಈ ನನ್ನದು ಮತ್ತು ನಾನು ಅಂತಕ್ಕಂಥ ಈ ಶಕ್ತಿಗಳು ಕೈಲಾಸವನ್ನು ಆಕ್ರಮಣ ಮಾಡ್ಕೊಂಡು ಬಿಟ್ಟಿದ್ದಾವೆ. ಶುಂಭ ನಿಶುಂಭರು ಜಗತ್ತಿನ ಅತ್ಯಂತ ಶ್ರೀಮಂತರು, ಅತ್ಯಂತ ಸುಂದರರು, ಅತ್ಯಂತ ಸಂಪತ್ತನ್ನು ಒಳಗೊಂಡಿರ್ತಕ್ಕಂಥವರು. ಅವರಿಗೆ ನೀನು ರಾಣಿಯಾದರೆ ನಿನ್ನಂಥ ಸಂಪದ್ಭರಿತಳಾಗಿರ್ತಕ್ಕಂಥವ್ರು ಯಾರೂ ಇರುವುದಿಲ್ಲ. ನಿನಗೆ ರೂಪದ, ಯೌವನಾದ, ಚೆಲುವದ ಆ ಸಂಪತ್ತಿಲ್ಲ ಬಾ ಅಂತ ಕರಿತಾವ ಬಹಿರಂಗದ ಸಂಪತ್ತು. ಅವಳು ಹೇಳ್ತಾಳೆ, ನೀವು ಹೇಳುವುದ್ರೊಳಗ ಏನೋ ಖುಷಿ ಅದ ನನಗ, ಆದ್ರೆ ಏನ್ ಮಾಡೋದಪ್ಪ, ನಂದೊಂದು ಪ್ರಾರಬ್ಧದ. ನೋಡ್ರಿ ಎಷ್ಟು ಚಂದ ಹೇಳ್ತಾಳಕ್ಕೆ, ನಂದೊಂದು ಪ್ರಾರಬ್ಧದ. ಏನು ಪ್ರಾರಬ್ಧ? ಮಾಯಾಮಲ. ಹಿಂದಿನ ಜನ್ಮದಲ್ಲಿ ಮಾಡಿರ್ತಕ್ಕಂಥ ಪುಣ್ಯ ಪಾಪಗಳ ಕರ್ಮಗಳಿಂದ ಅಂಟಿಕೊಂಡು ಬಂದಿರತಕ್ಕಂಥ ಫಲಗಳು. ಏನು ಪ್ರಾರಬ್ಧ ಅದಂದ್ರ, ನಾನು ಶಪಥ ಮಾಡಿದ್ದೀನಿ, ನನ್ನೊಂದಿಗೆ ರಣರಂಗದಲ್ಲಿ ಕಾದಿ ಯಾರು ಗೆಲ್ಲುತ್ತಾರೆ ಅವನನ್ನ ಗಂಡನನ್ನಾಗಿ ಸ್ವೀಕರಿಸಬೇಕು ಅಂತ ನಾನು ಶಪಥ ಮಾಡಿದ್ದೇನೆ. ಅಲ್ಲಿಯವರೆಗೆ ನಾನು ಕುಮಾರಿಯಾಗೇ ಇರ್ತೇನೆ. ಎಂತ ಹುಚ್ಚದೆ ನೀನು? ಶುಂಭ ನಿಶುಂಭರಂದ್ರೆ ಏನ್ ತಿಳ್ಕೊಂಡಿ ನೀನು? ಅವರು ಸಾಮಾನ್ಯರೇನು? ಅವರೊಂದಿಗೆ ಯುದ್ಧ ಮಾಡ್ತೀನಿ ಅಂತ ಅನ್ನೋದೇ ಒಂದು ಭ್ರಮೆ. ಆಗುದಿಲ್ಲ, ಹಂಗ್ ಮಾಡ್ಬೇಡ, ಬಾ ಕರ್ಕೊಂಡು ಹೋಗ್ಬಿಡ್ತೀವಿ. ಆಗೋದಿಲ್ಲ. ಈ ಸ್ಥಳವನ್ನು ಬಿಟ್ಟು ಕದಲಿಸುವಂತ ಕಿಂಚಿತ್ ಶಕ್ತಿ ನಿಮ್ಮಲ್ಲಿಲ್ಲ. ಹೋಗಿ ಹೇಳ್ರಿ ನಿಮ್ಮ ಶುಂಭ ನಿಶುಂಭರಿಗೆ, ನಾನು ಅವಳ ಮಡದಿಯಾಗಬೇಕಾಗಿದ್ರ ಅವರು ನನ್ನನ್ನ ಯುದ್ಧದಲ್ಲಿ ಗೆಲ್ಲಬೇಕು. ನಾನು ಮಡದಿಯಾಗಬೇಕಾದ್ರ ನನ್ನನ್ನು ಗೆಲ್ಲಬೇಕು. ನಾನು ಬ್ಯಾರೆ, ನನ್ನದು ಬ್ಯಾರೆ ಅಂತ ಹೇಳಿದಾಗ ಇವಳು ಸಾಮಾನ್ಯ ಮಾತಿಗೆ ಒಪ್ಪಂಗ್ ಕಾಣಂಗಿಲ್ಲ ಅಂತ ಹೇಳಿ ಆ ಚಂಡಾಮುಂಡ್ರು ಶುಂಭ ನಿಶುಂಭರ ಹತ್ರ ಹೋಗ್ತಾರೆ. ದೇಹ ಮತ್ತು ಮನಸ್ಸುಗಳು ನಾನು ಅನ್ನು ಮತ್ತು ನನ್ನದು ಅನ್ನುವಂತ ವಸ್ತುಗಳ ಜೊತೆ ಮಾತಾಡ್ತಾವ. ಎಷ್ಟು ಮಜಾ ಅದ್ ನೋಡ್ರಿ. ದೇಹ ಮತ್ತು ಮನಸ್ಸು ಇವು ಬ್ಯಾರೆ, ನಾನು ಬ್ಯಾರೆ, ನನ್ನದು ಬ್ಯಾರೆ. ಇವ್ರ ನಾಲ್ಕು ಮಂದಿನ ಒಂದ್ ಕಂಬಳಿ ಹಾಸಿ ಕುಂದ್ರಿಸಿ ಮಾತಾಡಕ್ ಹಚ್ಬೇಕು, ಬಹಳ ಮಜಾ ಇರ್ತದೆ. ಆವಾಗ ನಾಡಿ ಶುದ್ಧೀಕರಣ ಆಗ್ತದ. ಸುಮ್ನೆ ಈ ಕಡೆ ಮೂಗು ಬಿಚ್ಚಿ ಈ ಕಡೆ ಹವಾ ಬಿಟ್ರ, ಈ ಕಡೆ ಮೂಗು ಮುಚ್ಚಿ ಈ ಕಡೆ ಹವಾ ಬಿಟ್ರ ನಾಡಿ ಶುದ್ಧೀಕರಣ ಆಗೋದಿಲ್ಲ. ಮಾಡಬಾರ್ದಂತಲ್ಲ, ಮತ್ತೆ ಬಹಿರಂಗದ ಶುದ್ಧೀಕರಣ ಆದಾಗನೇ ಅಂತರಂಗದ ಶುದ್ಧೀಕರಣ ಆಗ್ತದೆ. ಆದ್ರೆ ಇವತ್ತ ಬಹಿರಂಗದ ಶುದ್ಧೀಕರಣ ಮಾಡ್ತಾ ಇರ್ತಕ್ಕಂಥ, ಉಸಿರಾಟದ ಗತಿಯನ್ನ ಕಲಿಸ್ತಾ ಇರ್ತಕ್ಕಂಥ ಯೋಗ ಪಟುಗಳನ್ನೇ ಗುರುಗಳು ಅಂತ ನಾವು ಸ್ವೀಕಾರ ಮಾಡ್ಲಿಕ್ಕತ್ತೀವಿ. ಅವ್ರು ಅದನ್ನೇ ಬಂಡವಾಳ ಮಾಡ್ಕೊಂಡಿದ್ದಾರೆ. ಎಲ್ಲೋ ನಡ ಬಗ್ಗಿಸಿ ಮ್ಯಾಗ್ ಎತ್ತಿ ವ್ಯಾಯಾಮ ಮಾಡಿಸೋರೆಲ್ಲ ಇವತ್ತು ಗುರುಗಳು ಅಂತ ಹೇಳುವಂತ ಪರಿಸ್ಥಿತಿಗೆ ಬಂದಿದ್ದೇವೆ. ನ ಗುರುರೋರಂ ಅಧಿಕಂ ಅಂತ ಹೇಳ್ತದೆ ವೇದ. ಗುರುವಿಗಿಂತ ಅಧಿಕವಾಗಿರ್ತಕ್ಕಂಥ ವಸ್ತು ಅಲ್ಲ, ಯಾವುದೂ ಇಲ್ಲ. ಗುಕಾರಂಚ ಅಂಧಕಾರ, ರ ಅಂದ್ರೆ ಬೆಳಕು. ಎಲ್ಲಿ ಕತ್ತಲೆ ಅದಲ್ಲ, ಆ ಕತ್ತಲೆಯನ್ನು ಹೊಡೆದೋಡಿಸ್ತಾ ಇರ್ತಕ್ಕಂಥ ಬೆಳಕು ಯಾವದಲ್ಲ ಅದು ಗುರು. ಯಾವ ವ್ಯಕ್ತಿ ಸದಾ ತನ್ನ ಭಕ್ತರ ಇಷ್ಟಾರ್ಥಗಳಿಗಾಗಿ ಚಿಂತನೆ ಮಾಡ್ತಾನೆ, ತನ್ನ ಭಕ್ತರ ಕತ್ತಲೆಯನ್ನು ಹೊಡೆದೋಡಿಸ್ಲಿಕ್ಕೆ, ಅಂದ್ರೆ ಅಜ್ಞಾನವನ್ನು ಹೊಡೆದೋಡಿಸ್ಲಿಕ್ಕೆ ಸದಾ ನಿರತನಾಗಿರ್ತಾನೆ. ಹಾನಗಲ್ಲದ ಗುರುಕುಮಾರ ಶಿವಯೋಗಿ ಹಾಗೆ ಗದುಗಿನ ಗಾನಯೋಗಿ ಪಂಚಾಕ್ಷರಿ ಗವಾಯಿಗಳ ಹಾಗೆ, ಪುಟ್ಟರಾಜ ಅಪ್ಪನ ಹಾಗೆ ಹಳ್ಳಿಗೆ ಏಕರಾತ್ರಿ ಪಟ್ಟಣಕ್ಕೆ ಪಂಚರಾತ್ರಿಯಾಗಿ ತಿರುಗ್ತಾ ಯಾರು ಅಂಧಕಾರವನ್ನು ಹೊಡೆದೋಡಿಸ್ತಾರಲ್ಲ ಅಂಥವ್ರಿಗೆ ನಾವು ಏನಂತ ಹೇಳ್ಬೇಕಂತ ಹೇಳಿದ್ರ ಗುರು ಅಂತ ಹೇಳ್ಬೇಕಾಗ್ತದೆ. ಹಾಗೆ ಹೋಗಿ ಹೇಳ್ತಾರೆ ಅವರು, ಹೇ ಶುಂಭ, ನೀನ್ ಬಹಳ ದೊಡ್ಡ ಶ್ರೀಮಂತ ಅಂತ ತಿಳ್ಕೊಂಡಿದಿ, ಆದ್ರೂ ನೀ ಬಡವ. ನಾನ್ ಬಡವನ? ನಾ ಹೆಂಗ್ ಬಡವ ಆಗ್ತೇನೆ ಅಂತ ಕೇಳಿದಾಗ, ನಿನ್ನಲ್ಲಿ ಎಲ್ಲ ಅದ ಖರೆ, ಆ ಹಿಮವಂತ ಪರ್ವತದ ಮ್ಯಾಲಿರ್ತಕ್ಕಂಥ ಆ ಸ್ತ್ರೀ ರತ್ನ ಅದಲ್ಲ, ಈ ಕೌಸ್ತುಭ ರತ್ನಕ್ಕಿಂತಲೂ ಶ್ರೇಷ್ಠವಾಗಿರ್ತಕ್ಕಂಥದ್ದು. ಪ್ರಪಂಚದ ಎಲ್ಲ ಚಲುವಿಕೆಯನ್ನ ಕಟ್ಟಿ ಮಾಡಿರ್ತಕ್ಕಂಥದ್ದು. ಅವಳ ಕಣ್ಣಲ್ಲಿ ಕಣ್ಣಿಟ್ಟು ನೋಡುವಂಥ ಧೈರ್ಯ ನಿನ್ನಂಥ ರಾಜನ ಪ್ರಧಾನಿಯಾಗಿರ್ತಕ್ಕಂಥ ನಮಗೂ ಕೂಡ ಆಗ್ಲಿಲ್ಲ. ಅದಕ್ಕ ಅದೊಂದು ಶಕ್ತಿ ನಿನ್ನದಾಗ್ಬೇಕು. ಎಷ್ಟು ದಡ್ರದಿರೋ ನೀವು, ಅಂತ ಸುಂದರವಾಗಿರ್ತಕ್ಕಂಥ ಒಂದು ಸ್ತ್ರೀ ರತ್ನ ಅಲ್ಲಿ ಇತ್ತು ಅಂತ ಹೇಳ್ತೀರಿ, ಅದನ್ನು ಎತ್ಕೊಂಡು ಬರ್ಲಿಕ್ಕಾಗ್ಲಿಲ್ಲ ನೀವು. ಅಯ್ಯೋ ಮಾರಾಯ, ಎತ್ಕೊಂಡು ಬರುವುದಲ್ಲ, ಅದನ್ನ ಮಾತನಾಡಿಸ್ಲಿಕ್ಕೂ ಕೂಡ ನಮಗೆ ಧೈರ್ಯ ಆಗ್ಲಿಲ್ಲ. ಹೌದೇನ, ನೀವು ದಡ್ರದಿರಿ, ಹಂಗಂದ್ರ ಅದಕ್ಕೆ ಬ್ಯಾರೆ ಮಾಡೋಣ, ಅದಕ್ಕ ಸುಗ್ರೀವನನ್ನು ಕಳಿಸೋಣ ಅಂತ ಹೇಳಿ ಆ ಶಕ್ತಿಯನ್ನು ಒಡಂಬಡಿಕೆ ಮಾಡ್ಕೊಳ್ಳಿಕ್ಕೆ ಸುಗ್ರೀವನನ್ನು ಕಳಿಸ್ತಾರೆ. ಸುಗ್ರೀವ ಏನ್ ಮಾತಾಡ್ತಾನೆ, ಅಲ್ಲಿ ಯಾವ ಸಂಗತಿಗಳು ನಡೀತಾವೆ ಅನ್ನೋದನ್ನ ನಾವೊಂದು ಹಾಡು ಕೇಳುವುದರ ಮೂಲಕ ನೋಡೋಣ ಅಂತ ಹೇಳ್ತಾ.